ಬಂದವರನ್ನ ಟ್ರೇಸ್ ಮಾಡಲಾಗ್ತಾ ಇದೆ. ಬೆಂಗಳೂರಲ್ಲಿ ಆರೋಗ್ಯ ಸಚಿವರಾಗಿರುವ ಡಾಕ್ಟರ್ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಆರೋಗ್ಯ ಗೃಹ ಇಲಾಖೆ ಬಿಬಿಎಂಪಿ ಟ್ರೇಸ್ ಅನ್ನ ಮಾಡ್ತಾ ಇದೆ. ಯಾರ್ಯಾರು ಈಗ ಕಾಂಟ್ಯಾಕ್ಟ್ ನಿಂದ ಮಿಸ್ ಆಗಿದ್ದಾರೆ, ಯಾರ್ಯಾರು ಸಿಗ್ತಾ ಇಲ್ಲ, ನಾಪತ್ತೆಯಾಗಿದ್ದಾರೆ, ಅವರೆಲ್ಲರನ್ನ ಕೂಡ ಟ್ರೇಸ್ ಮಾಡ್ಲಾಗ್ತಾ ಇದೆ ಅಂತ ಹೇಳಿ ಆರೋಗ್ಯ ಸಚಿವರಾಗಿರುವ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಪಾಸಿಟಿವ್ ಬಂದ 14 ರಿಪೋರ್ಟ್ ಲ್ಯಾಬ್ ನಲ್ಲಿದೆ, ಇವತ್ತು ಅಥವಾ ನಾಳೆ ಆ ವರದಿ ಬರಲಿದೆ ಅಂತ ಹೇಳಿದ್ದಾರೆ ಸುಧಾಕರ್. ರೂಪಾಂತರದ ವೈರಸ್ಸೇ ಆಗಿದ್ರೆ ಕೇಂದ್ರವೇ ಅದನ್ನ ಪ್ರಕಟ ಮಾಡತ್ತೆ ಅನ್ನೋದನ್ನ ಕೂಡ ಹೇಳಿದ್ದಾರೆ. ಹಾಗಾಗಿ ಯಾರು ಕೂಡ ಆತಂಕಕ್ಕೆ ಒಳಗಾಗುವ ಅವಶ್ಯಕತೆ ಇಲ್ಲ. ಈ ವೈರಾಣು ಮ್ಯೂಟೆಂಟ್ ಆಗ್ತಾ ಇರುತ್ತೆ, ಇದು ಕಾಮನ್ ಅಂತ ಹೇಳಿದ್ದಾರೆ ಆರೋಗ್ಯ ಸಚಿವರಾಗಿರುವ ಡಾಕ್ಟರ್ ಸುಧಾಕರ್. ಇನ್ನು ಬ್ರಿಟನ್ನಿಂದ ಬಂದ ಎಲ್ಲರನ್ನ ಕೂಡ ಟ್ರೇಸ್ ಮಾಡ್ಲಾಗ್ತಾ ಇದೆ ಅಂತ ಗೃಹ ಸಚಿವ ಬಸವರಾಜ ಬೊಮ್ಮಾಯಿ ಕೂಡ ಹೇಳಿದ್ದಾರೆ.
ಯಾರು ಟ್ರೇಸ್ ಆಗಿಲ್ಲ ಕಾರಣ ಅವರು ಸ್ವಿಚ್ ಆಫ್ ಮಾಡಿರುವಂಥದ್ದು ಇವೆಲ್ಲ ಕೂಡ ಇರ್ಬೋದು. ಹಾಗಾಗಿ ನಿಖರವಾಗಿ ಎಷ್ಟು ಜನ ಇನ್ನೂ ಸಿಕ್ಕಿಲ್ಲ ಅಂತೇಳಿ ಮಾಹಿತಿಯನ್ನು ತೆಗೆದುಕೊಂಡು ತಮಗೆ ಹೇಳ್ತೇನೆ. ಆದರೆ ಕಂಟಿನ್ಯೂಸ್ ಆಗಿ ಅವ್ರನ್ನ ಮಾನಿಟ್ರ್ ಮಾಡುವಂಥದ್ದು, ಟ್ರ್ಯಾಕ್ ಮಾಡುವಂಥ ಕೆಲಸ ನಮ್ಮ ಅಧಿಕಾರಿಗಳು ಗೃಹ ಇಲಾಖೆಯಿಂದ, ನಮ್ಮ ಇಲಾಖೆಯಿಂದ, BBMP ಕಡೆಯಿಂದ ಎಲ್ಲವೂ ಕೂಡ ಮಾಡ್ತಾಯಿದ್ದಾರೆ. ಬಹುಶಃ ಆದಷ್ಟು 1 or 2 days ಒಳಗಡೆ ಅವ್ರಿಗೂ ನಾನು ಮನವಿ ಮಾಡ್ತೀನಿ, ಯಾರು ಬಂದಿದ್ದಾರೆ ದಯವಿಟ್ಟು ಇದು ಇತರರಿಗೂ ಕೂಡ ಆರೋಗ್ಯ ದೃಷ್ಟಿಯಿಂದ ನೀವೆಲ್ಲ ಕೂಡ ಜವಾಬ್ದಾರಿಯಿಂದ ದಯವಿಟ್ಟು ತಾವೆಲ್ಲಿದ್ದೀರಿ ಅಲ್ಲಿ ಬಂದು ಪರೀಕ್ಷೆಗಳನ್ನು ಮಾಡಿಸ್ಕೊಂಡು, ನಾವು ಗೃಹ ಇಲಾಖೆಯವರು ಕೆಲವು ತಂಡಗಳನ್ನು ಮಾಡಿದ್ದಾರೆ. ನಾಳೆ ಗೃಹ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ಒಂದು ನಮ್ಮ ಸಭೆ ಕೂಡ ಆಗುತ್ತೆ. ಆದಾಗ ಅಂತಿಮವಾಗಿ ಯಾವ ರೀತಿ ಇವರು ಸಿಗದೇ ಇರೋರನ್ನ ಪತ್ತೆ ಹಚ್ಚಬೇಕು, ಅವರನ್ನು ಪರೀಕ್ಷೆಗೆ ಗುರಿಪಡಿಸಬೇಕು ಅನ್ನೋದನ್ನು ಕೂಡ ನಾವು ತೀರ್ಮಾನ ಮಾಡ್ತೀವಿ. 14 ಜನರದ್ದು ಪಾಸಿಟಿವ್ ಬಂದಿತ್ತು ನೆನೆ ಎಲ್ಲ ಮೊನ್ನೆ. ಅದನ್ನು ಈಗ ಆಲ್ರೆಡಿ ನಾವು ಕೇಂದ್ರ ಸರ್ಕಾರಕ್ಕೆ ಅಲ್ಲಿನ ಲ್ಯಾಬ್ಗೆ ಕೂಡ ಕಳಿಸಿದ್ದೀವಿ. ಆ ರೀತಿಯ ಎರಡನೇ ರೂಪಾಂತರಗೊಂಡಿರ್ತಕ್ಕಂಥ ವೈರಾಣು ಇದ್ದರೆ ಅವರೇ ಅದನ್ನು ಪ್ರಕಟಿಸ್ತಾರೆ ಅಂತ ಒಂದು ಯೂನಿಫಾರ್ಮ್ ಪ್ರೋಟೋಕಾಲನ್ನು ಮಾಡ್ಕೊಂಡಿದ್ದಾರೆ.
ಈಗಾಗಲೇ ಯಾರು ಬಂದಿದ್ದಾರೆ ಅವರೆಲ್ಲ ಮಾಹಿತಿಯನ್ನು ಕಲೆಕ್ಟ್ ಮಾಡಿದ್ದೇವೆ. ಅವರ ಅಡ್ರೆಸ್ಗಳು ಇಲ್ಲಿ ಲೋಕಲ್ ಅಡ್ರೆಸ್ ಏನು ಕೊಟ್ಟಿರ್ತಾರೆ, ಎಂಬಾರ್ಕ್ಮೆಂಟ್ ಕಾರ್ಡ್ ಕೊಡುವಾಗ ಕೊಟ್ಟಿರ್ತಾರೆ, ಅದರ ಅನುಗುಣವಾಗಿ ಕೆಲವು ಎಲ್ಲ ಟ್ರೇಸ್ ಮಾಡಿದ್ದೇವೆ, ಮ್ಯಾಕ್ಸಿಮಮ್ ಟ್ರೇಸ್ ಮಾಡಿದ್ದೇವೆ. ಮತ್ತು ಫೋನ್ ಮುಖಾಂತರ ಅವರಿಗೆ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಇದನ್ನು ಕೂಡ ಮೆಸೇಜ್ ಕೂಡ ಕೊಟ್ಟಿದ್ದೇವೆ. ಹಲವಾರು ಜನ ಮಾಡ್ತಾ ಇದ್ದಾರೆ. ಇನ್ನು ಕೆಲವ್ರದ್ದು ಯಾವ ಅಡ್ರೆಸ್ ಇದೆ ಅಲ್ಲಿ ಬಿಟ್ಟು ಬೇರೆ ಬೇರೆ ಕಡೆ ಹೋಗಿದ್ದರಿಂದ ಅವ್ರುಗಳನ್ನು ಟ್ರೇಸ್ ಮಾಡ್ತೀವಿ. ಖಂಡಿತ ಒಂದು 2-3 ದಿನಗಳಲ್ಲಿ ಅದನ್ನ ಟ್ರ್ಯಾಕ್ ಮಾಡಿ ಟ್ರೇಸ್ ಮಾಡಿ ಅವ್ರಿಗೂ ಕೂಡ ಟೆಸ್ಟ್ಗಳನ್ನು ಮಾಡಿಸ್ತೀವಿ.
ಉದ್ದೇಶಪೂರ್ವಕವಾಗಿ ಏನಾದ್ರು ಅವರು ಮಿಸ್ಸಿಂಗ್ ಆಗಿ ಟ್ರೈ ಮಾಡ್ತಿದಾರ ಅಂತ.
ಇಲ್ಲ, ಅವರು ಬೇರೆ ಬೇರೆ ಕೆಲಸಕ್ಕೆ ಗೊತ್ತಿರಲಿಲ್ಲ. ಈಗ ಮೊದಲನೇ ಕಂತೇನಿದೆ ಡಿಸೆಂಬರ್ 1ರಿಂದ, ಆವಾಗ ಯಾವುದು ನಿರ್ಬಂಧ ಇರಲಿಲ್ಲ, ಹೀಗಾಗಿ ಓಡಾಡಿದ್ದಾರೆ. ಅವ್ರನ್ನೂ ಕೂಡ ಖಂಡಿತವಾಗಿಯೂ ಟ್ರ್ಯಾಕ್ ಮಾಡಿ ಟ್ರೇಸ್ ಮಾಡಿ ಅವ್ರ ಟೆಸ್ಟ್ ಖಂಡಿತ ಮಾಡಿಸ್ತೀವಿ. ಈಗ.